ಒಟ್ಟು ಹುಡ್ಕಾಯ್ತು, ಇನ್ನು ಹಸು ಸಿಕ್ಕಿಲ್ಲ. ಬಾ ಬಾ, ದನದ ಕೊಟ್ಟಿಗೆ ಬರುತ್ತೆ ಬೇರೆಯವ್ರದ್ದು, ಅಲ್ಲಿದ್ಯಾ ಅಂತ ಫಸ್ಟ್ ಚೆಕ್ ಮಾಡಿ ಅಂತ ಹೇಳಿದಾರೆ. ಹಸು ಸಾಕೋದಷ್ಟು ಈಸಿ ಅಲ್ಲ, ತುಂಬ ರಿಸ್ಕ್ ಇದೆ. ಹಸು ಎಲ್ಲೋಯ್ತು ಅಂತ ಗೊತ್ತಿಲ್ಲ ನನಗೆ. ಮಳೆಗಾಲದಲ್ಲಿ ಮಾತ್ರ ಸಿಗೋದು ನಮಗೆ. ನೋಡ್ಬೋದು, ಸಾಂಬಾರ್ ಮಾಡ್ಬೋದು, ಇಲ್ಲಾಂದ್ರೆ ಇದನ್ನ ಉಪ್ಪು ಖಾರ ಹಾಕೊಂಡು ಸುಟ್ಕೊಂಡು ತಿನ್ಬೋದು. ಹಾಯ್ ಹಲೋ ಗೈಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ಏನಪ್ಪ ವಿಡಿಯೋ ಕಾನ್ಸೆಪ್ಟ್ ಏನಂತಂದ್ರೆ, ಈಗ ನಾನು ದೊಡ್ಡಮ್ಮನ ಮನೆಗೆ ಹೋಗ್ತಾ ಇದ್ದೀನಿ. ನಮ್ಮ ಕೊಡಗಿನಲ್ಲಿ ಹೆಂಗೆ ವೆದರ್ ಹೆಂಗಿದೆ ಅಂತ ಇವತ್ತು ನೋಡ್ಬೋದು ನೀವು. ಈಗ ಬಿಸಿಲಿದೆ, ಒಂದು ಸ್ವಲ್ಪ ಹೊತ್ತಾದ್ಮೇಲೆ ಈಗ ಪುನಃ ಮಳೆ ಬರೋ ಥರ ಆಗುತ್ತೆ. ಲಾಸ್ಟ್ ಟೈಮ್ ಮಾನ್ಸೂನಿಗೆ ಬಂದಾಗ, ಅಂದರೆ 2024 ಮಾನ್ಸೂನಿಗೆ ಬಂದಾಗ ಲೈಕ್ ತುಂಬ ಮಳೆ ಇತ್ತು. ಲಿಟ್ರಲಿ ಛತ್ರಿ ಹಿಡ್ಕೊಂಡೇ ನಾನು ವ್ಲಾಗ್ ಮಾಡಿರೋದು. ಪ್ರತಿ ಒಂದು ವ್ಲಾಗ್ ಕೂಡ ಅಲ್ಲಿ ನೀವು ನನ್ನ ಯೂಟ್ಯೂಬ್ ಚಾನಲ್ಗೆ ಹೋಗಿ ನೋಡಿದ್ರೆ ಸಿಗ್ಬುತ್ತೆ. ಈಗ ಛತ್ರಿ ಹಿಡ್ಕೊಂಡಿಲ್ಲ, ಬಟ್ ಛತ್ರಿ ಎಮರ್ಜೆನ್ಸಿ ಎಲ್ಲಿಟ್ಟಿದ್ದೀನಿ ಅಂತ ತೋರಿಸ್ತೀನಿ. ಇಲ್ಲಿ ಬೆನ್ನಿಂದ ಸಿಕ್ಸ್ಕೊಂಡಿದ್ದೀನಿ, ನೋಡ್ಬೋದು. ಎಲ್ಲೇ ಹೋದ್ರೂ ಛತ್ರಿ ಬೇಕೇ ಬೇಕು. ಯಾವ ಟೈಮಲ್ಲಿ ಯಾವ ಥರ ಮಳೆ ಬರುತ್ತೆ ಅಂತ ಹೇಳೋಕ್ಕಾಗಲ್ಲ. ನೋಡ್ಬೋದು, ಈಗ ನಡ್ಕೊಂಡು ಹೋಗ್ತಾ ಇದ್ದೀನಿ. ಇಲ್ಲಿ ಜಿಗಣೆ ಏನೂ ಸಿಗದೆ ಇದ್ರೆ ಸಾಕು ನನಗೆ. ಜಿಗಣೆ ಎಲ್ಲ ಕಚ್ಚಿದ್ರೆ ಸ್ವಲ್ಪ ಇಚ್ಚಸ್ ತುಂಬ ಇರುತ್ತೆ ಅದರಲ್ಲಿ. ಲಾಸ್ಟ್ ಟೈಮ್ ಮಳೆ ಇರೋ ಕಾರಣ ನಾನು ಈ ರೂಟಲ್ಲೆಲ್ಲ ನಿಮಗೆ ತೋರಿಸಿರ್ಲಿಲ್ಲ, ಅಂದ್ರೆ ಹೆವಿ ಕಷ್ಟ. ನೋಡ್ಬೋದು ಇಲ್ಲಿ ಹೆಂಗಿದೆ ಅಂತ ರೂಟೆಲ್ಲ. ಇಲ್ಲಿಂದೆಲ್ಲ ಇಳ್ಕೊ ಬರ್ಬೇಕು ಹಿಂಗೆ. ಸ್ವಲ್ಪ ಕೆಳಗಡೆ ಕ್ಲೀನಾಗಿ ನೋಡ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಹಾವೆಲ್ಲ ಇರುತ್ತೆ, ಹೇಳಕ್ಕಾಗಲ್ಲ ಯಾವ ಸಿಚುವೇಶನ್ ಅಲ್ಲಿ ಎಲ್ಲಿರುತ್ತೆ ಅಂತ. ಹುಷಾರಾಗಿ ನಡ್ಕೊಂಡು ಹೋಗ್ಬೇಕು ನೋಡ್ಕೊಂಡು. ಈಗ ಹೊಳೆ ಹತ್ರಕ್ಕೆ ಹೋಗ್ತಾ ಇದ್ದೀನಿ. ತುಂಬಾ ಸೌಂಡ್ ಇದೆ ಅನ್ಸುತ್ತೆ ಇಲ್ಲಿ. ನನ್ನ ವಾಯ್ಸ್ ಕೇಳಿಸ್ತಿದ್ಯಾ ಇಲ್ವಾ ಅಂತ ಗೊತ್ತಿಲ್ಲ. ನೀರು ಎಷ್ಟು ಫೋರ್ಸ್ ಇದೆ ಅಂತ ನಿಮಗ್ ತೋರಿಸ್ತೀನಿ ರೀ ನೋಡಿ. ಲಿಟ್ರಲಿ ನೀವು ಸಮ್ಮರ್ ಟೈಮಲ್ಲಿ ಬಂದ್ರೆ ಇಲ್ಲಿ ನೀರು ಸ್ವಲ್ಪ ಏನಂತಾರೆ, ನೀರು ತುಂಬಾ ಜಾಸ್ತಿ ಇದೆಯಾ ಇಲ್ವಾ ಅಂತಾರೆ ಕಮ್ಮಿ ಸಿಗೋದು. ಈಗ ಏನ್ ಫೋರ್ಸ್ ಇದೆ ಅಂತ ನೀವು ನೋಡ್ಬೋದು. ನೀರು ಈ ಕಡೆ ನೋಡಿ ಫೋರ್ಸ್ಫುಲ್ ಹೆಂಗ್ ಹೋಗ್ತಾ ಇದೆ ಅಂತ. ಇದು ನೀವು ಜಸ್ಟ್ ನೀವು ಮಳೆಗಾಲದಲ್ಲಿ ಮಾತ್ರ ನೋಡಕ್ಕೆ ಸಾಧ್ಯ ಈ ತರ ಫೋರ್ಸ್ ವಾಟರ್. ಸಮ್ಮರ್ ಅಲ್ಲಿ ಬಂದ್ರೆ ಇಷ್ಟು ಫೋರ್ಸ್ ಇರಲ್ಲ, ನೀರು ಸ್ವಲ್ಪ ಇರುತ್ತೆ ಅಷ್ಟೇ. ಬಟ್ ಇದ್ರಲ್ಲಿ ನಾವು ಇಳ್ದು ಆಟ ಆಡಕ್ಕೆಲ್ಲ ಆಗಲ್ಲ. ಕಲ್ಲು ಆ ಕಡೆಯಿಂದ ಫೋರ್ಸ್ ಅಲ್ಲಿ ಏನಾದ್ರು ಬಂದ್ರೆ ಗಾಯ ಆಗೋ ಚಾನ್ಸಸ್ ಇದೆ. ಅದಕ್ಕೆ ಯೂಶುವಲಿ ಈ ತರ ಎಲ್ಲ ಯಾರು ಹೋಗಕ್ ಹೋಗಲ್ಲ ಈ ತರ ಮಳೆಗಾಲದಲ್ಲಿ. ನೋಡ್ಬೋದು. ಇನ್ನೊಂದ್ ವಿಷಯ ಏನಪ್ಪಾ ಅಂದ್ರೆ, ನಾನು ಮೈಕ್ ಕೂಡ ಪರ್ಚೇಸ್ ಮಾಡಿದೀನಿ, ಬಟ್ ಅದನ್ನ ಯೂಸ್ ಮಾಡ್ತಾ ಇಲ್ಲ. ಯಾಕಂದ್ರೆ ಸುಮ್ನೆ ನಾನು ಜಸ್ಟ್ ChatGPTಲಿ ಸರ್ಚ್ ಮಾಡ್ದೆ, ರೈನಲ್ಲೆಲ್ಲ ಯೂಸ್ ಮಾಡ್ಬೋದಾ, ವಾಟರ್ ಪ್ರೂಫ್ ಅಂತ ಚೆಕ್ ಮಾಡೋಣ ಅಂತ. ಬಟ್ ಅವ್ರು ಹೇಳಿದ್ದು ನಂಗೆ ರೈನು ಮತ್ತೆ ಮಾಯಿಶ್ಚರ್ ಅಲ್ಲೆಲ್ಲ ಯೂಸ್ ಮಾಡಬಾರ್ದು ಅಂತ, ಯೂಸ್ ಮಾಡಿದ್ರೆ ಹಾಳಾಗುತ್ತೆ ಅಂತ. ಅದಕ್ಕೋಸ್ಕರ ಮೈಕ್ ತಂದಿಲ್ಲ, ಅಲ್ಲೇ ಬ್ಯಾಗಲ್ಲೇ ಇಟ್ಟಿದ್ದೀನಿ. ಆಕ್ಚುಯಲ್ ಕೊಡಗು ಸೌಂಡ್ ಅಂತ ಹೇಳಿದ್ರೆ ಇಲ್ಲಿ ನಿಮ್ಗೆ ಕೇಳಿಸ್ತಾ ಇರ್ಬೋದು, ಸೈಲೆಂಟ್ ಇರ್ತೀನಿ.
ಲಿಟ್ರಲಿ ಅದು ಏನಂತಾರೆ, ಇಷ್ಟುದ್ದ ಹುಳ ಟೈಪ್ ಏನೋ ಇದೆ ಅದು. ಆ್ಯಕ್ಚುಲಿ ನಾನು ನೋಡಿಲ್ಲ, ನಾನು ರೀಲ್ಸಲ್ಲೆಲ್ಲ ನೋಡಿರೋದು ಅಷ್ಟೇ. ಅದು ಎಷ್ಟು ಸೌಂಡ್ ಮಾಡುತ್ತೆ ಅಂದರೆ ಲಿಟ್ರಲಿ ಇರಿಟೇಟಿಂಗ್ ಆಗುತ್ತೆ. ನೋಡಿ ಪುನಃ ಮಳೆ ಬರೋ ಥರ ಆಯಿತು. ಈಗ ಜಸ್ಟ್ ಬಿಸಿಲಿತ್ತು, ಈಗ ಪುನಃ ಮಳೆ ಬರೋ ಥರ ಆಗಿದೆ. ಇನ್ನೇನು ದೊಡ್ಡಮ್ಮನ ಮನೆ ರೀಚ್ ಆದೆ. ಬನ್ನಿ ಅಲ್ಲಿ ಹೋಗಿ ನಿಮಗೆ ತೋರಿಸ್ತೀನಿ ಹೆಂಗಿದೆ. ಲಾಸ್ಟ್ ಟೈಮ್ ಹೋದಾಗ ನಾಯಿ ಮರಿಗಳೆಲ್ಲ ಇತ್ತು. ಈ ಟೈಮ್ ನಾಯಿ ಇದೆಯಾ ಇಲ್ವಾ ಅದೇ ಭಯ ಸ್ವಲ್ಪ, ನಾಯಿ ಸ್ವಲ್ಪ ಡೇಂಜರಲ್ಲಿ. ವೆದರ್ ನೋಡ್ಬೋದು ನೀವು, ವೆದರು ಸೈಕ್ ಇದೆ ಆ್ಯಕ್ಚುಲಿ ಇವತ್ತೊಂಥರ. ಕಡೆ ಜಾಸ್ತಿ ಮಳೆನೂ ಇಲ್ಲ ಏನೂ ಇಲ್ಲ, ಕೂಲಾಗಿದೆ. ಸ್ವಲ್ಪ ಹುಷಾರಾಗಿ ಹೋಗ್ಬೇಕಿಲ್ಲ, ಯಾಕಂದರೆ ಆ್ಯಕ್ಚುಲಿ ನಾಯಿ ಇಲ್ಲೇ ಕಟ್ಟಾಕಿರ್ತಾರೆ ಅವರು. ನೋಡೋಣ, ಕೋಳಿಗಳಿದೆ ಅಷ್ಟೇ, ನಾಯಿ ಇಲ್ಲ. ನೋಡೋಣ, ಕರಿಯೋಣ. ಜಿಮಿ, ಜಾಕಿ, ಆ್ಯಕ್ಚುಲಿ ಕಚ್ಚೋ ನಾಯಿಗಳವೆಲ್ಲ, ಅದಕ್ಕೆ ಹುಷಾರಾಗಿ ಹೋಗ್ಬೇಕು.
Later that same evening.
ಈಗ ಬೇರೆ ಹಸು ಎಲ್ಲೋ ಬೇರೆ ಕಡೆ ಹೋಗಿದೆಯಂತೆ, ಸರ್ಚಿಂಗಲ್ಲಿ ಇದ್ದೀವಿ ಎಲ್ಲಿದೆ ಅಂತ. ತುಂಬ ಹೊತ್ತು ಹುಡ್ಕಾಯ್ತು, ಇನ್ನೂ ಹಸು ಸಿಕ್ಕಿಲ್ಲ. ನೋಡ್ಬೋದು, ಇನ್ನೂ ಬೇರೆ ಬೇರೆ ಸ್ಪಾಟಲ್ಲಿ ಹುಡುಕ್ತಾ ಇದೀವಿ. ಬಾ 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 ಬಾ, ಎಲ್ಲೂ ಸಿಕ್ಕಿಲ್ಲ ಇನ್ನು. ನೋಡಪ್ಪ ಆ ಕಡೆ ಸೈಡ್ ಹುಡುಕ್ತಾ ಇದ್ದಾರೆ. ಬಾ ಬಾ ಬಾ. ನೋಡಪ್ಪ ಈಗ ಆ ಕಡೆ ರೂಟಲ್ಲಿ ಹೋಗಿದ್ದಾರೆ ಹಸುನ ನೋಡ್ಕೊ ಬರೋಕ್ಕೆ. ಈಗ ನಾವೀಗ ಈ ಹಸುನ ಹೊಡ್ಕೊಂಡು ಹೋದ್ವಲ್ಲ, ಅದನ್ನ ಕೊಟ್ಟಿಗೆಗೆ ಕಟ್ಟಾಕ್ಬೇಕು ಅಂತ ಹೇಳಿದ್ದಾರೆ. ಅದಕ್ಕಿಂತ ಮುಂಚೆ ಫಸ್ಟು ಇಲ್ಲೊಂದು ದನದ ಕೊಟ್ಟಿಗೆ ಬರುತ್ತೆ ಬೇರೆಯವ್ರದ್ದು, ಅಲ್ಲಿದೆಯಾ ಅಂತ ಫಸ್ಟ್ ಚೆಕ್ ಮಾಡಿ ಅಂತ ಹೇಳಿದ್ದಾರೆ. ಬನ್ನಿ ಫಸ್ಟ್ ನೋಡೋಣ ಇದ್ದೇ ಇಲ್ಲ ಅಂತ. ಒಂಥರ ಹೊಸ ರೀತಿಯಾದಂಥ ಅಡ್ವೆಂಚರ್ ಅಂತಲೇ ಹೇಳ್ಬೋದು ಇದು. ಇದು ಓಕೆ, ಇಲ್ಲೇ ಇದೆ ನೋಡಿ, ಕಾಣಿಸ್ಬೋದು. ಇಲ್ಲೊಂದು ಕೊಟ್ಟಿಗೆ ಇದೆ, ಟ್ಯಾಕ್ಸಿಲಿ ನಮ್ದಲ್ಲ ಬೇರೆಯವ್ರದ್ದು. ಅದರೊಳಗಡೆ ಇದೆಯಾ ಅಂತ ಫಸ್ಟ್ ನೋಡು ಅಂದರು, ನೋಡೋಣ. ಸರಿ, ಇಲ್ಲೆಲ್ಲೂ ಇಲ್ಲ, ಎಲ್ಲ ಅವ್ರ ಹಸುಗಳಿರೋದು. ಬನ್ನಿ, ಆ ಹಸುನೀಗ ನಮ್ಮ ಕೊಟ್ಟಿಗೆಯಲ್ಲಿ ಕಟ್ಟಾಕೋಣ. ಹಸು ಸಾಕೋದಷ್ಟು ಈಸಿ ಅಲ್ಲ, ತುಂಬ ರಿಸ್ಕ್ ಇದೆ. ಈಗ ಅದು ಎಲ್ಲೆಲ್ಲೋ ಎಲ್ಲಿ ಹೋಗಿದೆ ಅಂತಲೂ ಗೊತ್ತಿಲ್ಲ. ಬನ್ನಿ, ಈ ಹಸು ಎಲ್ಲೋಯ್ತು ಅಂತಲೂ ಗೊತ್ತಿಲ್ಲ ನನಗೆ. ಈಗ ಈ ಹಸುನ ಕೊಟ್ಟಿಗೆಗೆ ಹಾಕು ಅಂತ ಹೇಳಿದ್ದಾರೆ. ನನ್ನ ಪ್ರಕಾರ ಅದು ಸೀದಾ ಕೊಟ್ಟಿಗೆಗೆ ಹೋಗಿರುತ್ತೆ ಯೂಶ್ವಲಿ. ಕಣೆ ಇದ್ರೊಳಗೆ ಡೈರೆಕ್ಟಾಗಿ ಬಂದಿದೆ, ಇದ್ರೊಳಗೆ ಇರುತ್ತೆ ಈಗ. ನನಗೆ ಕಟ್ಟಕ್ಕೆ ಬೇರೆ ಗೊತ್ತಿಲ್ಲ. ಬನ್ನಿ ಗೇಟ್ ಹಾಕ್ಬಿಟ್ಟು ಹೋಗಿರೋಣ ಅಲ್ಲಿ ದೊಡ್ಡಪ್ಪನ ಹತ್ರ ವಾಪಸ್.
ಇಲ್ಲಿ ನಿಮಗೆ ಒಂದು ಯೂನಿಕ್ ಆಗಿರೋ ಒಂದು ಏನಂತಾರೆ ತೋರಿಸ್ತೀನಿ. ಏನಂತಾರೆ ಅಂತ ನಿಮ್ಗೆ ನೋಡಾದ್ಮೇಲೆ ನೀವೇ ಕಮೆಂಟ್ ಮಾಡಿ. ನೋಡ್ಬೋದು, ಇದು ಓಪನ್ ಬಾತ್ರೂಮ್. ಹೆಂಗೆ ವ್ಯೂ ತೋರಿಸ್ತೀನಿ ಅದು ಹೆಂಗೆ ಅಂದರೆ ಓಪನ್ ಏರು ನೇಚರಲ್ಲಿ ಬಾತ್ರೂಮ್ ಮಾಡೋದು ನೋಡ್ಬೋದು. ಇದು ಬಾತ್ರೂಮ್ ಅಂದರೆ ಇದ್ರ ಮುಂದ್ಗಡೆ ವ್ಯೂ ನೋಡಿ ಹೆಂಗಿದೆ ಅಂತ ನೋಡಿ. ಬೇಕಾರೆ ಅಲ್ಲಿ ಹೋಗ್ತೀನಿ, ನಿಮ್ಗೆ ತೋರಿಸ್ತೀನಿ. ಇಲ್ಲಿ ಕೂತ್ಕೊಂಡ್ರೆ ಡೈರೆಕ್ಟಾಗಿ ವ್ಯೂ ನೋಡಿ, ಡೈರೆಕ್ಟ್ ಎಷ್ಟು ಚೆನ್ನಾಗಿದೆ ಟೆಕ್ನಾಲಜಿ ಅನ್ನೋದು ಇದಕ್ಕೆ. ಹಳ್ಳಿಗಳಲ್ಲಿ ಜುಗಾಡುಗಳು ಸಿಂಪಲ್ ಆಗಿ ಜುಗಾಡುಗಳು ಹೆಂಗೆ ಮಾಡ್ಕೊಂಡಿರ್ತಾರೆ ಅಂತ. ಯೂಶ್ವಲಿ ಇಲ್ಲಿ ಯಾರು ಬರಲ್ಲ ಆ ಥರ. ಆ್ಯಕ್ಚುಲಿ ದನದ ಕೊಟ್ಟಿಗೆ ಪಕ್ಕ ಇರೋದು, ಏನಾದ್ರು ಎಮರ್ಜೆನ್ಸಿ ಇದ್ದರೆ ಮಾತ್ರ ಮಾಡೋಕ್ಕೆ ಅಂತ. ಇಲ್ಲಿಗ ಇನ್ನೊಂದು ಕೊಟ್ಟಿಗೆ ಹತ್ರ ಬಂದಿದ್ದೀವಿ. ಇದು ಆ್ಯಕ್ಚುಲಿ ದೊಡ್ಡಮ್ಮ ಮೇಂಟೈನ್ ಮಾಡೋದು. ಇಲ್ಲಿ ಆ್ಯಕ್ಚುಲಿ ಫುಲ್ಲು ಏನಂತಾರೆ ಹಸುಗಳಿರೋದು. ಅಲ್ಲಿ ಎತ್ತು, ಇಲ್ಲಿ ಹಸುಗಳು. ನೋಡ್ಬೋದು ಎಷ್ಟು ಪೀಸಾಗೆಲ್ಲ ಮೇಯ್ತವೆ ಅಂತ. ಅದು ಒಂದು ಹಸು, ಅದ್ರ ಕರು, ಇದೊಂದು ಹಸು, ಅದ್ರ ಕರು.
ಈ ತರ ಒಂದು ಮ್ಯಾಟ್ರೇ ನಮಗ್ ಗೊತ್ತಿಲ್ವಲ್ಲಣ್ಣ.
ನೋಡಿ ಇಲ್ಲೊಂಥರ ಸಪ್ರೇಟ್ ಇದೆ. ಅಲ್ಲಿ ಬೇರೆ ಎತ್ತಿಗೋಸ್ಕರ ಇಟ್ಟಿರುವಂಥದ್ದು. ಗದ್ದೆ ಎಲ್ಲ ಹೂಡೋಕ್ಕೆ ಉಪಯೋಗಿಸ್ಕೋತಾರೆ. ಇದೆಲ್ಲ ನೆಕ್ಸ್ಟ್ ಇನ್ನು ಕಾಫಿ ತೋಟಕ್ಕೆ ಯೂಸ್ ಆಗುತ್ತೆ ಗೊಬ್ಬರ.
The next morning.
ಈಗ ನಾವು ಬೆಳಗ್ಗೆ ಎದ್ದ ತಕ್ಷಣ ಡೈರೆಕ್ಟ್ ಹಸು ಬಂದಿದೆಯಲ್ವ ಅಂತ ನೋಡ್ಕೊಬರಕ್ಕೆ ಹೋಗ್ತಾ ಇದ್ದೀವಿ. ನೋಡ್ಬೋದು ವೆದರ್ ನೋಡಿ ಹೆಂಗಿದೆ ಅಂತ. ಮಾರ್ನಿಂಗ್ ಅರೌಂಡ್ 8 o'clock ಇದೆ ಈಗ. ನಮ್ಮ ಬ್ರದರ್ ಅವರಲ್ಲಿ ನಿಂತಿದ್ದಾರೆ ನೋಡಿ, ಅವ್ರ ಜೊತೆ ಹೋಗ್ತಾ ಇದ್ದೀನಿ. ಆ್ಯಕ್ಚುಲಿ ನಿನ್ನೆ ರಾತ್ರಿ ಎಲ್ಲ ಬಂದೇ ಇಲ್ಲ ಹಸು, ಈಗ ಬಂದಿದೆಯಾ ಅಂತ ಒಂದ್ಸಲಿ ಚೆಕ್ ಮಾಡಿ ಹೋಗ್ತಾ ಇದೀವಿ. ಬೆಳಗ್ಗೆನೇ ಸ್ವಲ್ಪ ಮಳೆ ಇದೆ ಇವತ್ತು. ನೋಡಿ ಈಗ ಕೊಟ್ಟಿಗೆ ಹತ್ರ ಬಂದಿದ್ದೀವಿ. ಆ್ಯಕ್ಚುಲಿ ಇನ್ನೂ ಬಂದಿಲ್ಲ. ನೋಡ್ಬೋದು ಇಲ್ಲಿ ಇಲ್ಲೊಂದು ಅಳಂಬೆ ಸಿಕ್ಕಿದೆ. ಇದು ಮಳೆಗಾಲದಲ್ಲಿ ಮಾತ್ರ ಸಿಗೋದು ನಮಗೆ. ನೋಡ್ಬೋದು ನೀವು. ಆ್ಯಕ್ಚುಲಿ ಇದರಲ್ಲಿ ಅಡುಗೆ ಎಲ್ಲ ಮಾಡಿದ್ರೆ ಸೂಪರಾಗಿರುತ್ತೆ. ಓಹೋ ನೋಡಿ ಸಖತ್ತಾಗಿದೆ ಅಂತ. ಈಗ ಇದ್ರ ಸರ್ಚಲ್ಲಿ ಹೋಗೋಣ ಅಂತಿದ್ದೀವಿ, ಸಿಗೋದು ಡೌಟ್. ಆ್ಯಕ್ಚುಲಿ ಮಳೆ ಬಂದಿರೋಕ್ಕೆ ಇದು ಒಂದೇ ಒಂದು ಸಿಕ್ಕಿದೆ. ತುಂಬ ಸಿಕ್ಕಿದ್ರೆ ಸಾಂಬಾರು ಮಾಡ್ಬೋದು, ಇಲ್ಲಾಂದರೆ ಇದನ್ನ ಉಪ್ಪು ಖಾರ ಹಾಕೊಂಡು ಸುಟ್ಕೊಂಡು ತಿನ್ಬೋದು ಅಷ್ಟೇ. ಬನ್ನಿ ಈಗ ಮುಂದೆ ಹೋಗೋಣ. ಹಾಗೆ ಹಸುನ ಕೂಡ ಹುಡುಕ್ತಾ ಇದೀವಿ, ಇನ್ನೂ ಸಿಕ್ಕಿಲ್ಲ. ನೋಡ್ಬೋದು ಈಗ 2 ಸಿಕ್ಕಿತ್ತು, ಈಗ ಮೂರನೇದು ಕೂಡ ಸಿಕ್ಕಿದೆ. ಇವತ್ತೇನೋ ಭರ್ಜರಿಯಾಗಿ ಸಿಗ್ತಾ ಇದೆ. ಹಿಂಗೆ ತುಂಬ ಸಿಕ್ಕಿದ್ರೆ ಫುಲ್ಲು ಖುಷಿಯಾಗಿ ಒಂದು ಒಳ್ಳೆ ಅಡುಗೆ ತಿನ್ಬೋದು ಇವತ್ತು. ತುಂಬ ದಿನ ಆಗಿತ್ತು ಏನು ತಿಂದೆ. ಬನ್ನಿ ಇವತ್ತು ನಾನು ನಮ್ಮಣ್ಣ ಚಾಲೆಂಜ್ ತಗೊಂಡು ಹುಡುಕ್ತಾ ಇದ್ದೀವಿ. ಯಾರು ಎಷ್ಟು ಹುಡುಕ್ತಾರೆ. ಯೂಶ್ವಲಿ ನಾನೇ 3 ಹುಡುಕಿದ್ದು, ಅವ್ರು ಒಂದು ಹುಡುಕಿಲ್ಲ ಇನ್ನೂ. ಬನ್ನಿ
ನನಗೆ ಎಷ್ಟು ಚೀಪ್ ಅನಿಸ್ಬಿಡ್ತು ಅಂದ್ರೆ, ಥೋ ನಿಮ್ಮ ಈ ತರದೆಲ್ಲ ಇದಾರೆ ಜನ.
ಹೋಗೋಣ.
ಅಷ್ಟೇ.